Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 8ನೇ ತಾರೀಕು ಮಂಗಳವಾರ ಏಕಾದಶಿ ಬಂದಿದೆ. ಏಕಾದಶಿ ಅಂದರೆ ತಿಂಗಳಿಗೆ ನಮಗೆ 2 ಬಾರಿ ಬರುತ್ತೆ, ವರ್ಷಕ್ಕೆ 24 ಏಕಾದಶಿ ಬರುತ್ತೆ. ಒಂದೊಂದು ತಿಂಗಳಲ್ಲಿ 2 ಬರೋದು ಅದರದೇ ಆದಂಥ ಒಂದು ವಿಶೇಷತೆಗಳನ್ನು ತಂದುಕೊಡುತ್ತೆ. ಏಕಾದಶಿಯ ದಿನಗಳಲ್ಲಿ ಉಪವಾಸ ಇರುವಂಥವರು ಸಾಕಷ್ಟು ಜನ ಇದ್ದಾರೆ. ಮಹಾವಿಷ್ಣುವನ್ನು ಪೂಜಿಸುವಂಥ ಶ್ರೀಮನ್ನಾರಾಯಣ ಕಲಿಯುಗದ ದೈವ ಅಂತ ಹೇಳ್ತೀವಿ. ಆ ತಂದೆಯನ್ನು ನಾವು ಎಲ್ಲಿ ನೆನೆಸ್ಕೊಳ್ತೀವೋ ಅಲ್ಲಿ ಮಾತ್ರ ಮಹಾಲಕ್ಷ್ಮಿ ಇರ್ತಾಳೆ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಶ್ರೀಮನ್ನಾರಾಯಣನಿಗೆ ಪೂಜೆ ಮಾಡುವಂಥ, ಉಪವಾಸವಿರುವಂಥ ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂಥ ಒಂದು ಲೆಕ್ಕಾಚಾರ ಅನ್ನೋದು ಇರುತ್ತೆ. ಏಕಾದಶಿಯ ದಿನಗಳಲ್ಲಿ ಎಲ್ರಿಗೂ ಕೂಡ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಉಪವಾಸ ಇದ್ದರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ದೊಡ್ಡ ದೊಡ್ಡ ಸಮಸ್ಯೆಗಳು, ಕಾಯಿಲೆಗಳು ಇದನ್ನೆಲ್ಲ ದೂರ ಮಾಡಬಹುದು. ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ನಾವು ತುಂಬ ನಾರ್ಮಲ್ಲಾಗಿ ವಿವೇಚನಾ ಶಕ್ತಿಯಿಂದ, ಬುದ್ಧಿಶಕ್ತಿಯಿಂದ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ತಾ, ಯೋಚನೆ ಮಾಡುತ್ತಾ ನಾವು ನಮ್ಮ ಕೆಲಸಗಳನ್ನು ಮಾಡ್ಕೊಳ್ತೀವಿ. ಉಪವಾಸ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮನಸ್ಸಿಗೂ ದೇಹಕ್ಕೂ ಎರಡಕ್ಕೂ ಕೂಡ ತುಂಬ ಒಳ್ಳೆಯದು ಮಾಡುವಂಥದ್ದು. ಆದರೆ ಎಷ್ಟೋ ಜನ ಮೆಡಿಸನ್ನನ್ನು ತಿನ್ನೋದ್ರಿಂದ ಚಿಕ್ಕ ಮಕ್ಕಳು, ಗರ್ಭಿಣಿಯರು ಇವರೆಲ್ಲರೂ ಕೂಡ ಉಪವಾಸ ಇರೋದಕ್ಕೆ ಆಗೋದಿಲ್ಲ. ಅಂಥವರು ಉಪವಾಸ ಇರೋದು ಏನೂ ಬೇಕಾಗಿಲ್ಲ. ಆದರೆ ನೀವು ಅಷ್ಟೇ ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಇವುಗಳನ್ನು ಫಾಲೋ ಮಾಡಿದ್ರೆ ಸಾಕು. ಏಕಾದಶಿಯ ದಿನ ಮಾಡುವಂಥ ಸ್ನಾನ ಎಷ್ಟು ಮುಖ್ಯವಾಗಿರುತ್ತೆ ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ಆ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ನಾವು ಯಾವುದೇ ಒಂದು ಪೂಜೆ, ಉಪವಾಸ ಇದು ಯಾವುದೂ ಬೇಕಾಗಿರೋದಿಲ್ಲ ಸ್ನೇಹಿತರೆ. ನಮ್ಮ ಮೈ ಮೇಲೆ ಇರುವಂಥ ದರಿದ್ರವೆಲ್ಲ ಹೋಗುತ್ತೆ, ಮನೆಯಲ್ಲಿರುವ ದರಿದ್ರವೆಲ್ಲ ಹೋಗಿ ನಮಗೆ ಒಳ್ಳೆ ರೀತಿಯಲ್ಲೇ ನಮ್ಮ ಆಲೋಚನೆಗಳು ಸೃಷ್ಟಿಯಾಗುತ್ತೆ. ಅಷ್ಟು ಶಕ್ತಿ ಇರುವಂಥದ್ದು ಶ್ರೀಮನ್ನಾರಾಯಣ ಅಲಂಕಾರ ಪ್ರಿಯ. ಆ ತಂದೆಗೆ ತುಂಬ ಜನ ಆ ದಿನ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾರೆ. ನೀವು ಮಾಡುವ ಸ್ನಾನದ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಒಂದು 3-4 ಬೇವಿನ ಎಲೆಗಳನ್ನು ಹಾಕ್ಕೊಳ್ಳಿ. ಬೇವಿನ ಎಲೆ ಸಿಗಲಿಲ್ಲ ಅಂದರೆ ನೀವು ತುಳಸಿ ದಳಗಳನ್ನು 2-3 ಹಾಕ್ಕೊಳ್ಳಿ. ಏಕಾದಶಿಯ ದಿನ ತುಳಸಿ ಗಿಡಕ್ಕೆ ಕೈ ಹಾಕಬಾರ್ದು. ಅದಕ್ಕೆ ಒಂದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಮೊದಲೇ ನೀವು ಎತ್ತಿಟ್ಕೊಂಡಿರಿ ಎಲೆಗಳನ್ನು. ಪೂಜೆಗೆ ಬಳಸುವಂಥ ತುಳಸಿ ಕಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟೇ ಎಲೆಗಳನ್ನು ತೆಗಿಬಾರ್ದು. ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಸ್ನಾನಕ್ಕೆ ಈ ಎಲೆಗಳನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿದ್ದೆ ಹಾಕಿಬಿಟ್ಟು ನೀವು ಕ್ಲೀನಾಗಿ ನೆನೆಸ್ಕೊಳ್ತಾ ತಂದೆಯನ್ನು ಸ್ನಾನವನ್ನು ಮಾಡಿ ಮನೆಯನ್ನು ಶುಚಿ ಮಾಡಿ ಮಂಗಳವಾರದ ದಿನ ಕೆಂಪು ಪದಾರ್ಥಗಳು ಅಂತ ಬಳಸ್ಕೊಂಡು ನಾವು ಅಡುಗೆಗೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಸಾಲಗಳಿಗೆ ಗುರಿಯಾಗ್ತೀವಿ. ಸಾಲ ಗೊತ್ತೋ ಗೊತ್ತಿಲ್ಲದೋ ಮಂಗಳವಾರದ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಿಪೀಟೆಡಾಗಿ ಸಾಲಗಳನ್ನು ಮಾಡ್ಕೊಳ್ತೀವಿ. ದೂರ ಪ್ರಯಾಣ ಹೋಗಬಾರ್ದು. ಸಾಲದ ಒಂದು ರೂಪ ಅಂದರೆ ಒಂದು ಭಾಗವನ್ನು ನೀವು ತೀರಿಸುವ ಪ್ರಯತ್ನವನ್ನು ಪಡಿ. ಬೇಗ ತೀರಿಸುವ ಮಾರ್ಗಗಳು ನಿಮಗೆ ಗೊತ್ತಾಗುತ್ತೆ. ಈ ಪದಾರ್ಥಗಳನ್ನು ಅಡುಗೆಗೆ ಬಳಸ್ಕೊಳ್ಳಿ ಸ್ನೇಹಿತರೆ. ನಾವು ಏಕಾದಶಿಯ ದಿನಗಳಲ್ಲೂ ಕೂಡ ಕೆಲವೊಂದು ದಿನಗಳಲ್ಲಿ ನಮ್ಮ ಜೀವನ ಯಾವ ದಿಕ್ಕಿಗೆ ಹೋಗಬೇಕು ಅನ್ನೋದು ಕೂಡ ನಾವು ನಡ್ಕೊಳ್ಳುವ ರೀತಿ ನೀತಿಗಳು ಪ್ರತಿಯೊಂದು ಅಡುಗೆ ಎಲ್ಲವೂ ಕೂಡ ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ನಾವು ಏಕಾದಶಿಯ ದಿನಗಳಲ್ಲಿ ಯಾವ ಅಡುಗೆಗಳನ್ನು ತಿನ್ನಬೇಕು? ಸೋರೆಕಾಯಿ, ಹೀರೆಕಾಯಿ, ಪಡವಲಕಾಯಿ ಹಾಗೂ ಡ್ರಮ್ ಸ್ಟಿಕ್ ಅಂದರೆ ನುಗ್ಗೆಕಾಯಿ, ಇದನ್ನೆಲ್ಲನೂ ಒಂಥರ ಹುಳಿ ಥರ ಮಾಡ್ತಾರೆ. ಅದರಲ್ಲಿ ಹಾಲನ್ನು ಬೆರೆಸಿ ಮಾಡ್ತಾರೆ ಸ್ನೇಹಿತರೆ. ಕೆಲವೊಬ್ಬರು ಕೆಲವೊಂದು ಪ್ರಾಂತ್ಯಗಳಲ್ಲಿ ಕೆಲವು ರೀತಿಗಳಲ್ಲಿ ಮಾಡ್ಕೊಳ್ತಾರೆ. ಅಂದರೆ ಹಾಲಿನ ಸಾರು ಅಂತ ಕೂಡ ಮಾಡ್ತಾರೆ. ಆ ರೀತಿ ನೀವು ಹಾಲನ್ನು ಬೆರೆಸಿ ಈ ರೀತಿ ಅಡುಗೆ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಏಕೆಂದರೆ ಹಾಲು ಅನ್ನೋದು ಆ ತಾಯಿಗೆ ತುಂಬ ಇಷ್ಟ. ಆ ಪದಾರ್ಥಗಳನ್ನು ಮಾಡ್ಕೊಳ್ಳಿ. ಕೆಂಪು ಪದಾರ್ಥಗಳನ್ನು, ನಾನ್ ವೆಜ್ಜನ್ನು ತಿನ್ನಬಾರ್ದು. ಟೊಮೊಟೊ, ಮೈಸೂರು ಬೇಳೆ ಇವುಗಳನ್ನು ಜಾಸ್ತಿ ಬಳಸ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಂಪು ಪದಾರ್ಥಗಳು ಅಂದರೆ ಸಾಲಕ್ಕೆ ಗುರಿಯಾಗ್ತೀವಿ ಮಂಗಳವಾರದ ದಿನಗಳಲ್ಲಿ ಮಾಡಿಕೊಂಡಾಗ. ಆದರೆ ಕೆಂಪು ಪದಾರ್ಥ ನೋಡಿ, ಕೆಲವೊಬ್ಬರಿಗೆ ಮಂಗಳವಾರದ ದಿನ ಕೆಂಪು ಬಟ್ಟೆಗಳು ಹಾಕ್ಕೊಳ್ಬಾರ್ದು ಅಂತ ನಾವು ತಿಳಿಸಿರ್ತೀವಿ. ಅದನ್ನು ಎಲ್ಲ ದಿನಗಳಿಗೂ ಕೂಡ ಅಪ್ಲೈ ಆಗುತ್ತೆ, ಅಂದರೆ ಎಲ್ಲ ಮಂಗಳವಾರಗಳಿಗೂ ಅಪ್ಲೈ ಆಗುತ್ತೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ಕೆಲವೊಂದು ವಿಶೇಷ ದಿನಗಳು ಅನ್ನೋದು ಮಂಗಳವಾರದ ದಿನ ಬಂದಿರುತ್ತೆ. ಆ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಹುದು. ಡಿಫ್ರೆನ್ಸನ್ನು ನೀವು ಅರ್ಥ ಮಾಡ್ಕೊಳ್ಳಿ ಸಾಕು, ತುಂಬ ಚೆನ್ನಾಗಿರುತ್ತೆ. ಈ ಅಡುಗೆಗೆ ನಾವು ಈ ಪದಾರ್ಥಗಳನ್ನು ಬಳಸೋದ್ರಿಂದ ಕೂಡ ಆರೋಗ್ಯ ನಮ್ಮ ಒಂದು ಕೈಯಲ್ಲೇ ಇರುತ್ತೆ. ಹಾಗೂ ನಮಗೆ ಸಾಲ ಆಗಿರಬಹುದು, ಮನೆಯಲ್ಲಿ ನೆಮ್ಮದಿ ಆಗಿರಬಹುದು, ನಮ್ಮ ಏಳಿಗೆ ಆಗಿರಬಹುದು, ಇದು ಎಲ್ಲವೂ ಕೂಡ ನಾವು ಮಾಡುವಂಥ ಅಡುಗೆಯಲ್ಲಿ, ಮನೆಯಲ್ಲಿ ನಡ್ಕೊಳ್ಳುವಂಥ ರೀತಿಯಲ್ಲೂ ಕೂಡ ನಿರ್ಧಾರ ಆಗುತ್ತೆ. ಇದನ್ನು ನೀವು ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದು. ತುಂಬ ಜನಕ್ಕೆ ಕೆಲವೊಬ್ಬರು ಏನು ಅರ್ಥ ಆಗದೆ ನಾವು ಮಾಡುವಂಥ ಅಡುಗೆ, ತಿನ್ನುವಂಥ ಊಟದಲ್ಲಿ ಏನಿದೆ ಅಂತ ಕೂಡ ಅಂದ್ಕೊಂಡು ಬಿಡ್ತಾರೆ. ಆದರೆ ಆ ಥರ ಏನೂ ಇಲ್ಲ. ಕೆಲವೊಂದು ದಿನಗಳಲ್ಲಿ ನಮಗೆ ಇದನ್ನೆಲ್ಲವೂ ದೊಡ್ಡೋರು ಯಾಕೆ ಈ ರೀತಿ ಇಟ್ಟಿರ್ತಾರೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ತುಂಬ ಆಳವಾಗಿ ನಾವು ಹೋಗಿರೋದಿಲ್ಲ. ಅದಕ್ಕೆ ನಾವು ಮೇಲ್ಮೇಲೇ ಏನಾಗ್ಬಿಡುತ್ತೆ ಬಿಡಿ, ಎಲ್ಲವೂ ಹೆಸರಿಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಇವುಗಳನ್ನು ನಾವು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಆ ದಿನ ಮನೆಯನ್ನು ಶುಚಿ ಮಾಡಿ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ನೀವು ದೇವಸ್ಥಾನಕ್ಕೆ ಹೋಗ್ತಿರೋ, ಮನೆಯಲ್ಲಿ ಮಾಡ್ಕೊಳ್ತಿರೋ ಪೂಜೆಯನ್ನು ಮಾಡ್ಕೊಳ್ಳಿ. ಶ್ರೀಮನ್ನಾರಾಯಣ ಕಲಿಯುಗದ ದೈವ ಆ ತಂದೆ. ಕೂಗಿದ ತಕ್ಷಣ ಭಕ್ತರ ಹತ್ತಿರ ಓಡೋಡಿ ಬರುವಂಥ ಆ ತಂದೆಗೆ ನಾವು ಈ ಸರಳ ವಿಧಾನದಲ್ಲೇ ಒಂದು ಪೂಜೆಗಳನ್ನು ಮಾಡಿಕೊಂಡಾಗ ತುಂಬಾ ಇಷ್ಟಪಡ್ತಾನೆ. ಶ್ರೀಮನ್ನಾರಾಯಣ ಲಕ್ಷ್ಮೀ ಸಮೇತ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ ಸ್ನೇಹಿತರೆ. ಯಾವುದೇ ಏಕಾದಶಿಗಳು ಬರಲಿ, ನೀವು ತುಳಸಿ ಕಟ್ಟೆಗೆ ಆ ದಿನ ಪ್ರದಕ್ಷಿಣೆ ಮಾಡಬೇಕು, ಪೂಜೆಯನ್ನು ಮಾಡಬೇಕು. ಪುಟ್ಟದಾಗಿ ದೀಪ ಹಚ್ಚಿ ಏಕಾದಶಿಯ ದಿನಗಳಲ್ಲಿ, ಭಾನುವಾರದ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಮರೆತು ಕೂಡ ಹಾಕೋದಕ್ಕೆ ಹೋಗಬೇಡಿ, ನೆನಪಿಟ್ಕೊಂಡಿರಿ. ಆ ದಿನ ನೀವು ತುಳಸಿ ಮಾತೆಯ ಹತ್ತಿರ ಕೇಳಿಕೊಂಡು ಪುಟ್ಟದಾಗಿ ದೀಪ ಹಚ್ಚಿ ಆ ತುಳಸಿ ಕಟ್ಟೆಯಲ್ಲಿರುವಂಥ ಸ್ವಲ್ಪ ಮಣ್ಣನ್ನು ಎತ್ತಿ ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಎಲ್ಲಿಲ್ಲದ ಶಕ್ತಿ ಅನ್ನೋದು ಬರುತ್ತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ. ನಮಗೆ ದೇವರ ಅನುಗ್ರಹ ಸಿಕ್ಕಿದೆ ಅಂತ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಯ ಹೊಂದಿರುವಂಥ ಪರಿಹಾರಗಳು ಇದೆಲ್ಲವೂ ಕೂಡ. ನೀವು ಇದನ್ನು ಆ ಒಂದು ಏಕಾದಶಿಯ ದಿನಗಳಲ್ಲಿ ಮಾಡಿಕೊಳ್ಳಿ. ಆ ಸ್ನಾನದ ನೀರಿಗೆ ಇದನ್ನು ನಾವು ಬಳಸ್ಕೊಂಡಾಗ ಆ ವಸ್ತುಗಳನ್ನು ನಮಗೆ ಇರುವಂಥ ಏನೇ ದರಿದ್ರ ಇರಲಿ ಅದು ಎಲ್ಲವೂ ಕೂಡ ದೂರ ಆಗುತ್ತೆ. ಸುಖಕರವಾದ ಜೀವನ ನಮ್ಮದಾಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.